ಇದ್ರೆ ಲೋಕಸಭಾ ಚುನಾವಣೆ ಬಂದ್ಮೇಲೆ ಅವ್ರದ್ದೇ ಸೀಟ್ ಇರಲ್ಲ, ರಾಜ್ಯಾಧ್ಯಕ್ಷ ಸ್ಥಾನ ತೆಗಿತಾರೆ ಅಂತ ಹೇಳ್ತಾರೆ.
ಫಲಿತಾಂಶ ಬರಲಿ, ಕಾಂಗ್ರೆಸ್ ಪಾರ್ಟಿ ಕತೆ ಏನಾಗುತ್ತೆ ದೇಶದಲ್ಲಿ ಗೊತ್ತಾಗತ್ತೆ. ಆಲ್ ಇಂಡಿಯಾ ಪ್ರೆಸಿಡೆಂಟ್ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಕತೆ ಏನಾಗತ್ತೆ, ರಾಹುಲ್ ಗಾಂಧಿ ಅವ್ರ ಕತೆ ಏನಾಗತ್ತೆ, ಜನ ಫಲಿತಾಂಶವನ್ನು ನೋಡ್ತಾ ಇದ್ದಾರೆ. 4ನೇ ತಾರೀಕು ಏನಾಗತ್ತೆ ಕಾಂಗ್ರೆಸ್ಸಿನ ಕತೆ ನೀವು ಕಾಯ್ತಾ ಇರಿ.
ಬಿಜೆಪಿಯಲ್ಲಿ ವಿರೋಧಿ ಬಣ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾರೆ.
ಇದು ಯಾರಲ್ಲಿ ವಿರೋಧಿ ಬಣ ಈಗ ಆಲ್ರೆಡಿ ಉಲ್ಬಣ ಆಗಿದೆ. ಯಾರ ಮನೆಯಲ್ಲಿ ಆಲ್ರೆಡಿ ಸಚಿವರು ಮಾತುಕತೆಯನ್ನು ಮಾಡ್ತಾ ಇದ್ದಾರೆ, ಪ್ರತ್ಯೇಕ ಪ್ರತ್ಯೇಕ ಸಭೆಗಳನ್ನು ಶಾಸಕರು ಮಾಡ್ತಾ ಇದ್ದಾರೆ. ಇಡೀ ಜನ ಕಣ್ಮುಚ್ಕೊಂಡಿಲ್ಲ, ನೋಡ್ತಾ ಇದ್ದಾರೆ.
ಈಗ ಲೋಕಸಭೆ ಚುನಾವಣೆ ಆದ ಬಳಿಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಇರಲ್ಲ ಅಂತ ನಿಮ್ಮ ಬಿಜೆಪಿ ಏನೋ ಆಪರೇಷನ್ಗೆ ಏನಾದರೂ ಪ್ಲ್ಯಾನ್ ನಡೀತಾ ಇದೆಯಾ ಅಂತ ಬಿಜೆಪಿ?
ನೋಡಿ, ಇದ್ರ ಬಗ್ಗೆ BJP ನಾವೇನೇನು ತಲೆ ಹಾಕೋದಿಲ್ಲ. ಅದೊಂದು ಎಲೆಕ್ಟೆಡ್ ಗವರ್ನಮೆಂಟ್. 136 ಜನ ಶಾಸಕರಿದ್ದಾರೆ. ಆದರೆ 136 ಜನ ಶಾಸಕರಿದ್ದರೂ ಕೂಡ ಸರಿಯಾದ ಆಡಳಿತ ಕರ್ನಾಟಕ ರಾಜ್ಯದಲ್ಲಿ ಇಲ್ಲ. ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಬರ ನಿರ್ವಹಣೆ ಸರಿಯಾಗಿ ಮಾಡಲಿಲ್ಲ, ಆತ್ಮಹತ್ಯೆಗಳು ನಡೀತಾ ಇದೆ ಮತ್ತು ಹತ್ಯೆಗಳನ್ನು ಮಾಡ್ತಾ ಇದ್ದಾರೆ. ಗೂಂಡಾಗಿರಿ ಕರ್ನಾಟಕ ರಾಜ್ಯದಲ್ಲಿದೆ. ಶಾಸಕರೇ ಕೂಡ ಹತಾಶರಾಗಿದ್ದಾರೆ. ಶಾಸಕರಿಗೆ ಅನುದಾನವನ್ನು ಕೊಡ್ತಾ ಇಲ್ಲ. ಶಾಸಕರೆಲ್ಲರೂ ಕೂಡ ಬೇಸತ್ತು ಹೋಗಿದ್ದಾರೆ. ಸರ್ಕಾರದಲ್ಲಿ ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ. ಈ ಥರ 108 ಪ್ರಶ್ನೆ ಇದೆ. ಶಿಕ್ಷಣ ಕ್ಷೇತ್ರ ಅಂತಲೂ ಸಂಪೂರ್ಣವಾಗಿ ಹಳಿ ತಪ್ಪಿದೆ. ಇಂಥ ಸಂದರ್ಭದಲ್ಲಿ ವಿಧಾನ ಪರಿಷತ್ನಲ್ಲಿ 6 ಸೀಟ್ಗಳಿಗೆ ಚುನಾವಣೆ ಇದೆ. ಈ ಎಲ್ಲದನ್ನು ನೋಡಿ ಜನ ತೀರ್ಪನ್ನು ಕೊಡ್ತಾರೆ. ಈ ಸರ್ಕಾರ ಭಾಳ ದಿವಸ ನಡೆಯಲ್ಲ ಅಂತ ಜನಕ್ಕೆ ಅನ್ನಿಸ್ತಾ ಇದೆ.
ಇಲ್ಲಿವರೆಗೂ ಪತ್ತೆ ಆಗಿಲ್ಲ, ಅರೆಸ್ಟ್.
ಅಂದರೆ ಇದರ ಅರ್ಥ ಏನು ಅಂತ ಹೇಳಿದರೆ, ತಲೆಮರೆಸ್ಕೊಂಡಿದ್ದಾರಾ ಅಥವಾ ಬೆಂಬಲ ಇದ್ದೂ ಕೂಡ ಗೊತ್ತಾಗಿ ಪೊಲೀಸರು ಅರೆಸ್ಟ್ ಮಾಡ್ತಾ ಇಲ್ವಾ, ಇದು ಏನು ಅನ್ನುವಂಥದ್ದು ಎಂಕ್ವೈರಿ ಆದ ನಂತರವೇ ಹೊರಗಡೆ ಬರಬೇಕು. ಯಾಕೆ ಅರೆಸ್ಟ್ ಮಾಡಿಲ್ಲ? ಯಾರ ಬೆಂಬಲ ಇದೆ? ಸಚಿವರ ಬೆಂಬಲ ಇದೆಯಾ? ಸರ್ಕಾರದ ಬೆಂಬಲ ಇದೆಯಾ? ಶಾಸಕರುಗಳ ಬೆಂಬಲ ಇದೆಯಾ? ಯಾರ ಬೆಂಬಲ ಇದೆ? ಮಾನವರಿಗೆ ಅಮಾಯಕರಿಗೇನು ರಕ್ಷಣೆಯೇ ಇಲ್ವಾ? ಈ ರೀತಿಯ ಪ್ರಶ್ನೆ ತುಂಬ ನಮ್ಮ ಕಲಬುರ್ಗಿ ಜನರ ಮಧ್ಯದಲ್ಲಿ ಕಾಡ್ತಾ ಇದೆ.
ಈಗ ನೇಹ ಆಯಿತು.
ಯೋಚನೆ ಮಾಡ್ಲಿಕ್ಕೆ ನಂಗೆ ಸಮಯನೇ ಇಲ್ಲ. ನನ್ನ ಬಗ್ಗೆ ಹೇಳ್ಕೊಳ್ಳೋದು, ನನಗೆ ತಿಳ್ಕೊಳ್ಳೋದು, ವಿಷಯ ತಿಳ್ಕೊಳ್ಳೋಕ್ಕೆ ನನಗೆ ಟೈಮ್ ಇಲ್ಲ. ಈ ಯಾರು ಎಲ್ಲರ ಏನಾರ ದೇವ್ರ ಆ ಭಗವಂತ ಕಾಪಾಡ್ತಾನೆ. ನಾನು ನನ್ನ ಕೆಲಸ ಮಾಡೋಂಥದ್ದೇ ನನ್ನ ಗುರಿ ಇದೆ. ನಾನು ಇವತ್ತು MLC ಇದ್ದಾಗೂ ಅಷ್ಟೇ ಮಾಡಿದ್ದೀನಿ, ಮುಂದೆ ಅದಕ್ಕಿಂತ ಹೆಚ್ಚು ಮಾಡೋಂಥ ಛಲ ಗುರಿ ಇಟ್ಕೊಂಡು ಮಾಡೋನಿದ್ದೀನಿ. ಮತ್ತು ಇಲ್ದಾಗೂ ನಾನು ಮಾಡಿದವಿದ್ದೀನಿ. ನಾನು ಯಾರು ಬಂಡಾರ ಏನಾರ ಏನಾರ ನನ್ನ ತಲೆಗೂ ಗೊತ್ತಿಲ್ಲ ನನಗೆ.
ಎಲ್ಲ
ಅಲ್ಲ, ನಿಮ್ಮ ತಲೆಯಾಗಿರ್ಲಿಕ್ಕಿಲ್ಲ, ವೋಟ್ರ್ ತಲೆಯಾಗ ಬರಬಾರ್ದು.
ಒಂದು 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 ಇವತ್ತು ಹಿರಿಯರು ಈಗಾಗಲೇ ಹೇಳಿದ್ದಾರೆ, ನಮ್ಮ ರವಿಕುಮಾರ್ಜಿಯವರು, ಇದು ಇಂಥ ಸಮಸ್ಯೆಗಳು ರಾಜಕೀಯ ಇದರಲ್ಲಿ ವ್ಯವಸ್ಥೆಗಳಲ್ಲಿ ಅಲ್ಪ ಸ್ವಲ್ಪ ಇರ್ತದೆ, ಏನು ಸಮಸ್ಯೆ ಇಲ್ಲ. ಇಲ್ಲಿ ಸಾಕಷ್ಟು ಜನ ಕೇಳಿರ್ಬೋದು, ಎಲ್ಲರೂ ಸಮರ್ಥರು. ಆದರೆ ಪಕ್ಷ ಇವತ್ತು ಎಲ್ಲ ರೀತಿಯಿಂದ ಒಬ್ಬರನ್ನ ಆಯ್ಕೆ ಮಾಡ್ತದೆ. ಅಂಥ ನಿಟ್ಟಿನಲ್ಲಿ ಎಲ್ಲದರ ಒಂದು ಅದರ ಪರಿಹಾರವನ್ನು ಮಾನ್ಯ ರವಿಕುಮಾರ್ಜಿಯವರು, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶಿವರಾಜ್ ಪಾಟೀಲರು ಮತ್ತು ಚಂದು ಪಾಟೀಲರು ಇದನ್ನು ಮುತುವರ್ಜಿ ವಹಿಸಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ತರ್ತದೆ. ಈ ಚುನಾವಣೆ ಭಾಳ ಸುಸೂತ್ರವಾಗಿ ನಾವು ಸಾಗಿ ಯಶಸ್ವಿ ಕಾಣ್ತೀವಿ ಅನ್ನೋಂಥ ಭರವಸೆ, ವಿಶ್ವಾಸ ನನಗಿದೆ.
ಎಲಂಗಿ ಓ ಪಾಟೀಲ್ ಕೇಳಿ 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 ಒಂದಿಷ್ಟು ಕೇಳಿ ಲೋಗೋ ತೆಗಿ ಕೇಳಿ ಕೇಳಿ ಲೋಗೋರ ತೆಗಿ. ಹಿಂದಕ್ಕೆ ಬನ್ನಿ, ಲೋಗೋನೇ ತೆಗಿಲ್ಲ ಹೊಂಟ್ರಿ ಈಗ. ಹಿಂದಕ್ಕೆ ಬನ್ನಿ. ಪಟ್ಟನೆ ಸರ್ರಿ ಒಂದಿಟ್ಟು ಸ್ವಲ್ಪ ಸರ್ರಿ ಸರಿ ಅಣ್ಣ, ಸರಿ ಸರಿ ಸರ್, ಏ ಸರಿ ಸರ್ ಸರ್ ಗಾಡಿ ಕೊಡಿ.
ಮಾಡ್ಲತ್ತೀನ, ನೀವೇನು ಆನ್ ಮಾಡಿಲ್ಲ, ನೀವು ಆಫ್ ಮಾಡಿರಂತ.
ಈಗ ಬಂದ್ ಯಾಕೆ ಇಲ್ಲ ಇಲ್ಲ ಸುಮ್ಮನೆ ಹೆಂಗ್ ರೆಕಾರ್ಡಿಂಗ್ ಅದ, ರೆಕಾರ್ಡಿಂಗ್ ಅದ ನೀವು. ಹಾ, ರೈಟ್ ಗೌಡ್ರೆ, right right right, okay, right.
Prajwal
ನಾವು ಹೋರಾಟ ಮಾಡಿದ್ದೇವೆ. ನೇಹ ಹತ್ಯೆಕಾಂಡವನ್ನು ವಿರೋಧ ಮಾಡಿ ನಾವು ಹೋರಾಟ ಮಾಡಿದ್ದೇವೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಹುಬ್ಬಳ್ಳಿನಲ್ಲಿ ಹೋರಾಟ ಮಾಡಿದೆ ಮತ್ತು ಕಲಬುರಗಿನಲ್ಲೂ ಕೂಡ ಈ ವಿಷಯಕ್ಕೆ ಸಂಬಂಧಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೇವೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಮಾತಾಡಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತೇವೆ.
ಅಲ್ಲ, ಪ್ರಜ್ವಲ್ ವಿಚಾರದಲ್ಲಿ ಯಾಕೆ ಬಿಜೆಪಿ ಅವರು ಸೈಲೆಂಟ್ ಆಗಿದ್ದಾರೆ?
ನೋಡಿ, ಅದ್ರ ಬಗ್ಗೆ ಎಂಕ್ವೈರಿ ನಡೀತಾ ಇದೆ. ಎಂಕ್ವೈರಿ ನಡೀಲಿ. ಎಂಕ್ವೈರಿ ನಡೆದಾದ ಮೇಲೆ ಯಾರು ತಪ್ಪಿತಸ್ಥರಿದ್ದಾರೆ, ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಅದು ಪ್ರಜ್ವಲ್ ಇರಲಿ, ಇನ್ಯಾರೇ ಇರಲಿ, ತಪ್ಪು ಮಾಡಿದರೆ ಖಂಡಿತವಾಗಿ ಅವರಿಗೆ ಉಲ್ಟಾ ಹ್ಯಾಂಗ್ ಮಾಡಬೇಕು, ಅವರಿಗೆ ಉಲ್ಟಾ ಹ್ಯಾಂಗ್ ಮಾಡಬೇಕು. ಈ ವಿಷಯವನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಈಗ ವಿಜೇಂದ್ರ ಅವರು.